ಭುವನ ಪಂಜರದೊಳಗೆ ಸಂಸಾರ ಚಕ್ರಕ್ಕೆ ಈಡಾಗಿ ಅನಂತ ಜೀವಿಗಳು ಹೊನ್ನು ಪ್ರಾಣವೇ ಪ್ರಾಣವಾಗಿ, ಮಣ್ಣು ಪ್ರಾಣವೇ ಪ್ರಾಣವಾಗಿ, ಹೆಣ್ಣು ಪ್ರಾಣವೇ ಪ್ರಾಣವಾಗಿ, ಆ ಸುಖದ ಸೊಕ್ಕು ತಲೆಗೇರಿ ಈಸಿಯಾಡುತ್ತಿದ್ದರಲ್ಲ
ಶಿವನೊಲಿದನೀಗ ಶಿವನೊಲಿದನೀಗ ಶಿವನೊಲಿದನೀಗ.
ಬಹು ವಿಧದ ವ್ಯವಹಾರಿಗಳು ನಮ್ಮ ಗುಹೇಶ್ವರ ಲಿಂಗವನ್ನು ಅರಿಯದ ಕಾರಣ. ಅಲ್ಲಮ ಪ್ರಭುದೇವರು ಈ ವಚನದೊಳಗೆ ಪ್ರತ್ಯಾಹಾರಕ್ಕೆ ಒಂದು ಸುಂದರವಾದ ದೃಷ್ಟಾಂತದ ವಚನವನ್ನು ಇಲ್ಲಿ ಕೊಟ್ಟಿದ್ದಾರೆ. ಏನು ಈ ವಚನದ ಒಟ್ಟು ಸಾರ ಎಂಬುದಾಗಿ ಹೇಳಿದರೆ, ಪ್ರತ್ಯಾಹಾರ ಎಟಿಮಾಲಜಿಕಲ್ ಮೀನಿಂಗ್ ಏನು? Withdrawal of the senses from the external world. Withdrawal of the senses from the external world. ಬಹಿರ್ಮುಖ ಜಗತ್ತಿನಲ್ಲಿ ನಿರತವಾದ ನಮ್ಮ ಇಂದ್ರಿಯಗಳನ್ನು ಅಂತರ್ಮುಖಗೊಳಿಸುವುದೇ ಪ್ರತ್ಯಾಹಾರ ಅಂತ. ಆದರೆ ಲೋಕದಲ್ಲಿ ಈ ಅನುಭವಕ್ಕೆ, ಪ್ರತ್ಯಾಹಾರಕ್ಕೆ ಜನರ ಮನಸ್ಸು ಹೋಗುತ್ತದೇನೋ? ಈಗ 12ನೇ ಶತಮಾನದ ಶಿವಶರಣರನ್ನು ಕುರಿತು ಮಾತಾಡಬೇಕಾದ್ರೆ ಎಲ್ಲರೂ ಏನು ಮಾತಾಡ್ತಾರೆ ಅಂದರೆ ಲೌಕಿಕವನ್ನೇ ಮಾತಾಡ್ತಾರೆ. ಮದುವೆ, ಊಟ, ಬರೀ ಇದನ್ನೇ ಮಾತಾಡ್ತಾರೆ. 12ನೇ ಶತಮಾನದ ಶಿವಶರಣರ ಆಂದೋಲನ ಅದು ಲೌಕಿಕ ಕ್ರಾಂತಿಯಲ್ಲ, ಅದು ಅಲೌಕಿಕ ಕ್ರಾಂತಿ, ಅದು ಅನುಭವ ಕ್ರಾಂತಿ. ಯಾರು ಅಧಿಕಾರವೇ ದೊಡ್ಡದು ಅಂತೇಳಿ ತಿಳ್ಕೊಂಡಿದ್ರು, ಯಾರು ಶ್ರೇಣೀಕೃತ ವ್ಯವಸ್ಥೆಯೇ ದೊಡ್ಡದು ಅಂತ ತಿಳ್ಕೊಂಡಿದ್ರು, ಅದನ್ನು ದೂರ ಮಾಡಿ ಪರಮಾತ್ಮನನ್ನು ಎಲ್ಲರೂ ಕೂಡ ಒಲಿಸಿಕೊಳ್ಳಲಿಕ್ಕೆ ಬರ್ತದ ಅಂತ ಸಾಧನಾ ಮುಖದಲ್ಲಿ ಕರ್ಕೊಂಡೋದ ಅನುಭವ ಕ್ರಾಂತಿ. ಆದರೆ ಈಗ ಎಲ್ಲರೂ ಹೆಂಗೆ ಬಿಂಬಿಸ್ತಾ ಇದ್ದಾರೆ ಕಲ್ಯಾಣದ ಶಿವಶರಣರ ಅನುಭವ ಕ್ರಾಂತಿಯನ್ನು ಎಂಬುದಾಗಿ ಹೇಳಿದರೆ, ಅದನ್ನು ಲೌಕಿಕ ಕ್ರಾಂತಿಯಾಗಿ ಬಿಂಬಲಿಸ್ತಾ ಇದ್ದಾರೆ. ಊಟ, ಮದುವೆ ಇದನ್ನು ಬಿಂಬಿಸ್ತಾ ಇದ್ದಾರೆ. ಶಿವಶರಣರದು ಅನುಭವ ಕ್ರಾಂತಿ. ಅನುಭವ ಕ್ರಾಂತಿ ಅಂದ್ರೇನು? ದಾಸಿಮಯ್ಯನವ್ರ ವಚನವನ್ನು ಇಲ್ಲಿ ಉದಾಹರಿಸ್ತೀನಿ.
ನಾನೊಂದು ಸುರಿಗೆಯನು ಏನೆಂದು ಹಿಡಿವೆನು, ಏನ ಕಿತ್ತು ಏನ ಇರುವೆನು, ಜಗವೆಲ್ಲ ನೀನಾಗಿಪ್ಪೆಯಯ್ಯ ರಾಮನಾಥ. ಖಡ್ಗವನ್ನು ನಾನು ಕೈಯಲ್ಲಿ ಏನಂತ ಹಿಡಿಯಲಿ? ಎಲ್ಲ ಜೀವಜಾಲದಲ್ಲಿ, ಎಲ್ಲ ಮನುಷ್ಯರಲ್ಲಿ ನಾನು ಪರಮಾತ್ಮ ಪರಮೇಶ್ವರನ ಇರುವಿಕೆಯನ್ನು ಕಾಣ್ತಾ ಇದ್ದೇನೆ. ಇದು ಅನುಭಾವ ಕ್ರಾಂತಿ. ಶಿವಾನುಭಾವಿ ದಾಸಿಮಯ್ಯನವರು ಪ್ರಧಾನಮಂತ್ರಿ ಕೊಂಡಗುಳಿ ಕೇಶಿರಾಜರಿಂದ ಪ್ರೇರಣೆ ಪ್ರಭಾವಕ್ಕೆ ಒಳಗಾಗಿ ವಚನಗಳನ್ನು ಬರೆದಂಥ ಮೊದಲ ವಚನಕಾರ ಶಿವಾನುಭಾವಿ ದಾಸಿಮಯ್ಯನವರ ಅನುಭಾವ ಕ್ರಾಂತಿ ಇದು. ಅವರೇ ಇನ್ನೊಂದು ವಚನದಲ್ಲಿ ಹೇಳ್ತಾರೆ, ಸರ್ವಸಮಾನತೆ ಅಂದ್ರೇನು, ಮಾನವೀಯತೆ ಅಂದ್ರೇನು? ಹಸಿವೆಂಬ ಹೆಬ್ಬಾವು ಬಸಿರ ಹಿಡಿಯಲು ಬಂದು ವಿಷವೇರಿ ತಯ್ಯ ಪಾದ ಮಸ್ತಕಕ್ಕೆ, ಹಸಿವಿಗನ್ನವನಿಕ್ಕಿ ವಿಷವನಿಳುಹಬಲ್ಲಡೆ ಆತನೇ ಜಗದೀಶ ಕಾಣ ರಾಮನಾಥ. ಇದು ಅನುಭಾವ ಕ್ರಾಂತಿ. ಊಟ ಮದುವೆ ಅಲ್ಲ. ಏನು ಈ ವಚನದಲ್ಲಿ ಶಿವಾನುಭಾವಿ ಶಿವಶರಣರು ಹೇಳ್ತಾ ಇರೋದು? ಹಸಿವೆಂಬ ಹೆಬ್ಬಾವು ಬಸಿರ ಹಿಡಿಯಲು ಬಂದು, ಎಲ್ಲಿ ಬರಗಾಲ ಇದೆ, ಎಲ್ಲಿ ಹಸಿವಿನ ಹಾಹಾಕಾರ ಇದೆ, ಎಲ್ಲಿ ನಿರುದ್ಯೋಗ ಇದೆ, ಎಲ್ಲಿ ಉದ್ಯೋಗ ಇಲ್ಲ, ಎಲ್ಲರೂ ರೈತರು ಬರಗಾಲಕ್ಕೆ ಕಾರಣವಾಗಿ ಬೆಳೆಯನ್ನು ಬೆಳೀಲಿಕ್ಕೆ ಅವಕಾಶವಿಲ್ಲ, ನೀರಿನ ಅನುಕೂಲತೆ ಇಲ್ಲ, ಹೀಗೆ ಹಳ್ಳಿ ಹಳ್ಳಿಗಳಲ್ಲಿ, ಊರು ಊರುಗಳಲ್ಲಿ ಜನರು ಹಸಿವಿನ ಹಾಹಾಕಾರದಲ್ಲಿ ನರಳುತ್ತಾ ಇರುವಾಗ ಹಸಿವಿಗನ್ನವನಿಕ್ಕಿ, ಹಸಿದವರ ಈ ಹೊಟ್ಟೆಗೆ ಕರೆದು ಯಾರು ಪ್ರೀತಿಯಿಂದ ಅನ್ನವನ್ನು ಹೊಟ್ಟೆ ತುಂಬ ನೀಡ್ತಾನೆ ಅವನು ಪರಮೇಶ್ವರ, ಅವನು ಗುಹೇಶ್ವರ. ಇದು ಶಿವಾನುಭಾವಿ ದಾಸಿಮಯ್ಯನವರ ಸರ್ವಸಮಾನತೆ. ಇದು ಅನುಭಾವ ಕ್ರಾಂತಿ. ಅನುಭಾವ ಕ್ರಾಂತಿ ಎಂಬುದಾಗಿ ಹೇಳಿದರೆ ಎಲ್ಲ ಜೀವಾವಳಿಗಳಲ್ಲಿ ಈಶ್ವರನನ್ನು ಕಾಣುವುದು, ಎಲ್ಲ ಮನುಷ್ಯರಲ್ಲಿ ಪರಮೇಶ್ವರನನ್ನು ಕಾಣುವುದು, ಇದು ಅನುಭಾವ ಕ್ರಾಂತಿ. ಎಲ್ಲರೂ ಅನುಭಾವ ಕ್ರಾಂತಿ ಅಂದರೆ ಈಗ ಮುಗಿಬಿದ್ದು ಮುಗಿಬಿದ್ದು ಎಲ್ಲರೂ ಮತ್ತೆ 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 ಮಾತಾಡ್ತಾರೆ. ಏನು ಮಾತಾಡ್ತಾರೆ? ರಕ್ತ ಕ್ರಾಂತಿ ಅಂತ ಮಾತಾಡ್ತಾರೆ. ರಕ್ತ ಕ್ರಾಂತಿ 12ನೇ ಶತಮಾನದಲ್ಲಿ ಕಲ್ಯಾಣದಲ್ಲಿ ನಡಿಲಿಲ್ಲ, ನಡಿಲಿಲ್ಲ, ನಡಿಲಿಕ್ಕೆ ಕಾರಣ ಇಲ್ಲ, ಕಾರಣವೇ ಇಲ್ಲ. ಯಾಕೆ? ಬಸವಣ್ಣವ್ರು ಮಂತ್ರಿನೇ ಆಗಿರಲಿಲ್ಲ, ಅಲ್ಲಿ ವಿಲೋಮ ವಿವಾಹವೇ ನಡಿಲಿಲ್ಲ. ಬಸವಣ್ಣವರ ಮಾವಂದಿರಾದ ಇಬ್ಬರು ಯಾರು? ಸಿದ್ಧರಸದ ಭಂಡಾರಿ, ಬಲದೇವ ದಂಡನಾಯಕ ಇಬ್ಬರು ಜೀವಂತಿದ್ದಾರೆ. ಇಬ್ಬರೂ ಕೂಡ ಕಲಚುರ್ಯ ಚಕ್ರವರ್ತಿಯಾದಂಥ ಬಿಜ್ಜಳ ಚಕ್ರವರ್ತಿ ತನ್ನ ಪಟ್ಟವನ್ನು ತನ್ನ ಮಗನಿಗೆ ವಹಿಸಿ ಅವನು ಕಾಲವಾಗ್ತಾನೆ. ಬಿಜ್ಜಳ ಚಕ್ರವರ್ತಿ ಕೊಲೆ ಆಗಲಿಲ್ಲ. ಅವೆಲ್ಲ ಭೀಮಕವಿಯ ಪಾಲುಕರಿಗೆ ಸೋಮನಾಥನ ಕಪೋಲ ಕಲ್ಪಿತ ಕತೆ.
ಕಪೋಲ ಕಲ್ಪಿತ ಕತೆ, ಅದಕ್ಕೆ ಯಾವುದೇ ಶಾಸನಗಳ ಆಧಾರವಿಲ್ಲ, ಯಾವುದೇ ಎಲ್ಲೂ ಆಧಾರ ಇಲ್ಲ ಬಸವಣ್ಣವ್ರ ಮಂತ್ರಿ ಆದದ್ದಕ್ಕೆ. ಸಿದ್ಧರಸ ಭಂಡಾರಿ ಜೀವಂತಿರತಕ್ಕಂಥ ಶಾಸನದವೇ. ಚಕ್ರವರ್ತಿ ಸೋವಿದೇವನ ಆಳ್ವಿಕೆಯಲ್ಲಿಯೂ ಕೂಡ ಬಸವಣ್ಣನವರ ಮಾವನಾಗಿರ್ತಕ್ಕಂಥ ಬಲದೇವ ದಂಡನಾಯಕ ಹಾಕಿಸಿರುವ ಶಿಲಾಶಾಸನ ಇದೆ. ಭಲ್ಲುಂಕಿಯಲ್ಲಿ ಆ ಶಿಲಾಶಾಸನ ಇದೆ. ಅಷ್ಟೇ ಅಲ್ಲ, ಬಸವಣ್ಣನವರ ಇನ್ನೊಬ್ಬರ ಮಾವ ಸಿದ್ಧರಸ ಭಂಡಾರಿ ಭಂಡಾರಿಯಾಗಿ ಮುಂದುವರೆದಂಥ ಶಾಸನ ಸೋವಿದೇವನಲ್ಲಿ ಕೂಡ ಭಂಡಾರಿಯಾದಂಥ ಶಾಸನ ಇದೆ. ಇಬ್ಬರು ಜೀವಂತ ಇರುವ ಕಾರಣ ಅವರು ಸತ್ತು ಭಂಡಾರ ಪದವಿಯನ್ನು ಬಸವಣ್ಣ ಮಂತ್ರಿಗಳಾದರೂ ಇದು ಶುದ್ಧ ಸುಳ್ಳು, ಇದಕ್ಕೆ ಆಧಾರಗಳಿಲ್ಲ. ಅಂದಮೇಲೆ ಬಿಜ್ಜಳನ್ನು ಕೊಲಿಸಿದ್ರು ಅನ್ನೋದು ಕಪೋಲ್ ಕಲ್ಪಿತ ಕತೆ. ಬಿಜ್ಜಳ ಅವನೊಬ್ಬ ಶಿವಶರಣ, ಅವನು ಒಬ್ಬ ಶಿವಾನುಭಾವಿ. ಅವನ ಲಾಂಛನ ನಂದಿ, ಅವನ ವಾದ್ಯ ಡಮರುಗ, ಅವನು ಅಪರಿಮಿತ ಶಿವಭಕ್ತ. ಅವನ ಯಾವುದೇ ಶಾಸನ ಆರಂಭವಾಗುವುದು ಶಿವನ ಸ್ಮರಣೆಯಿಂದ, ಶಿವನ ಶ್ಲೋಕದಿಂದ. ತನ್ನ 5 ಮಕ್ಕಳಿಗೆ ಶಿವನ ಹೆಸರನ್ನೇ ಇಟ್ಟಿದ್ದಾನೆ. ಮಲ್ಲಿಕಾರ್ಜುನ, ಸಂಗಮದೇವ, ಸೋಮೇಶ್ವರ, ಹೀಗೆ ಎಲ್ಲ ಮಕ್ಕಳುಗಳಿಗೆ ಅವನು ಶಿವನ ಹೆಸರನ್ನೇ ಇಟ್ಟಿದ್ದಾನೆ. ಇಂಥ ಶಿವಭಕ್ತನಾದ ಬಿಜ್ಜಳ ಚಕ್ರವರ್ತಿಯನ್ನು ಭೀಮ್ ಕವಿ ಮತ್ತು ಪಾಲ್ಕುರ್ಕಿನ ಸೋಮನಾಥ ಅವರು ಕಾವ್ಯವನ್ನು ಬರಿಬೇಕಾದ್ರೆ ಏನು ಪೂರ್ವ ನಿರ್ಧಾರ ಮಾಡ್ತಾರೆ ಗೊತ್ತೇನ? ಬೀಳುಕೊಂಡುದು 770 ಅಮರಗಣಗಳು. ಯಾಕೆ? ಬಿಜ್ಜಳ ಅವನು ಪರದಳ, ಅವನನ್ನು ಸಂಹಾರ ಮಾಡೋ ಸಲುವಾಗಿ ಬೀಳುಕೊಂಡದ್ದು. ಬಿಜ್ಜಳ ಸ್ವತಃ ಶಿವಭಕ್ತ, ಅವನು ಯಾರ ವಿರೋಧನೂ ಇಲ್ಲ, ಯಾರ ಪರನೂ ಇಲ್ಲ. ರಾಜ ಮಹಾರಾಜರು ತನ್ನ ಸಮಾಜವನ್ನು, ತನ್ನ ಆಳ್ವಿಕೆಯ ಪ್ರಜೆಗಳನ್ನು ಎಲ್ಲರನ್ನೂ ಸಮಾನವಾಗಿ ನೋಡ್ತಾರೆ. ಆದ ಕಾರಣ ಶಾಸನಗಳಲ್ಲಿ ಎಲ್ಲಷ್ಟು ಇದಕ್ಕೆ ಆಧಾರ ಇಲ್ಲ, ಇವೆಲ್ಲ ಕಪೋಲ ಕಲ್ಪಿತ ಕತೆ. ಕಲ್ಯಾಣದಲ್ಲಿ ಕ್ರಾಂತಿ ಆಯಿತು, ವಧೆಯಾಯಿತು ಅನ್ನೋದು ಕಪೋಲ ಕಲ್ಪಿತ ಕತೆ. ಅಲ್ಲಿ ವಿಲೋಮ ವಿವಾಹವೂ ನಡೆದಿಲ್ಲ, ಎಳಹೂಟಿಯೂ ನಡೆದಿಲ್ಲ, ಅಲ್ಲಿ ಯಾರನ್ನು ಬಿಜ್ಜಳ ಕಣ್ಣು ಕೀಳಿಸ್ತಿಲ್ಲ, ಎಳೆಹೂಟನೂ ಮಾಡಲಿಲ್ಲ, ಮತ್ತು ಬಿಜ್ಜಳನ್ನು ಕೊಲ್ಲುವಂಥ ಪ್ರಮೇಯನೂ ಬರಲಿಲ್ಲ. ಬಿಜ್ಜಳನ್ನು ಕೊಲ್ಲಿಸೋಷ್ಟು ಶಕ್ತಿ ಕೂಡ ಬಸವಣ್ಣನಿಗೆ ಇರಲಿಲ್ಲ. ಅವರೊಬ್ಬ ಕರಣಿಕ.
ಆದದ್ದರಿಂದ ಲೌಕಿಕವನ್ನು ವಿಜೃಂಭಿಸುವುದನ್ನು ಬಿಡಬೇಕು. ಪ್ರತ್ಯಾಹಾರ ಎಂಬುದಾಗಿ ಹೇಳಿದರೆ ಅದು ಅನುಭಾವ ಕ್ರಾಂತಿ. ಅದು ಶಿವಾನುಭಾವಿ ದಾಸಿಮಯ್ಯನವರಲ್ಲಿದೆ, ಅದು ಅಕ್ಕ ಮಹಾದೇವರ ವಚನಗಳಲ್ಲಿದೆ, ಅದು ಅಲ್ಲಮಪ್ರಭುದೇವರ ವಚನಗಳಲ್ಲಿದೆ, ಅದು ದಂಡನಾಯಕ ಪ್ರಧಾನಮಂತ್ರಿ ಭಕ್ತಿ ಭಂಡಾರಿ ಕೇಶಿರಾಜರ ಕಂದಪದ್ಯಗಳಲ್ಲಿದೆ. ಇವುಗಳಿಂದ ಪ್ರಭಾವಿತರಾಗಿರುವ ಬಸವಣ್ಣನವರ ವಚನಗಳಲ್ಲಿಯೂ ಭಕ್ತಿ ವಿಚಾರ ಇದೆ, ಅನುಭಾವ ವಿಚಾರ ಇದೆ. ಪ್ರತ್ಯಾಹಾರ ಅಂದರೆ ಏನು? ಅಲ್ಲಮಪ್ರಭುದೇವರ ವಚನದಲ್ಲಿ ವಿವರಿಸ್ತಾರೆ, ಮಣ್ಣು ಪ್ರಾಣವೇ ಪ್ರಾಣವಾಗಿ, ಹೊನ್ನು ಪ್ರಾಣವೇ ಪ್ರಾಣವಾಗಿ, ಹೆಣ್ಣು ಪ್ರಾಣವೇ ಪ್ರಾಣವಾಗಿ ಈಸಿಯಾಡುತ್ತಿದ್ದರಲ್ಲ ಭವಸಾಗರವಾ. ಇದು ಶರಣರ ಕ್ರಾಂತಿ. ನೀವು ಹೊನ್ನು ಹೆಣ್ಣು ಮಣ್ಣಿಗಾಗಿ ಲೌಕಿಕದೊಳಗೆ ಸತ್ತು ಹುಟ್ಟುವ ಬದುಕನ್ನು ವಿಜೃಂಭಿಸಬೇಡ್ರಿ. ರಾಜ ಮಹಾರಾಜರ ಕಥೆಗಳನ್ನು ವಿಜೃಂಭಿಸಬೇಡ್ರಿ. ಶಿವಶರಣರ ಶಿವಾನುಭಾವಿಗಳ ಅನುಭಾವ ಜೀವನವನ್ನು ನೀವು ವಿವರಿಸ್ರಿ. ಇದು ಅನುಭಾವ ಕ್ರಾಂತಿ, ಇದು ಪ್ರತ್ಯಾಹಾರ. ಅದಕ್ಕೆ ಅಲ್ಲಮಪ್ರಭುದೇವರು ಕೂಡ ಈ ವಚನದಲ್ಲಿ ಪ್ರತ್ಯಾಹಾರಕ್ಕೆ ವಿವರಿಸ್ತಾ ಇದ್ದಾರೆ. ಏನಪ್ಪ ಎಂಬುದಾಗಿ ಹೇಳಿದರೆ, ಯಾವ ಮನಸ್ಸು ಮಣ್ಣು ಹೊನ್ನು ಹೆಣ್ಣು ಇವುಗಳಲ್ಲಿ ನಿರತವಾಗ್ತದೋ ಅದನ್ನು ಬಹಿರ್ಮುಖದಿಂದ ಅಂತರ್ಮುಖಗೊಳಿಸುವುದೇ ಪ್ರತ್ಯಾಹಾರ. ಭವದಿಂದ ಜನನ ಮರಣಗಳಿಗೆ ಹೋಗದೆ ಅನುಭಾವದ ಕಡೆಗೆ, ಪರಮಾರ್ಥದ ಕಡೆಗೆ ಬರುವುದೇ ಪ್ರತ್ಯಾಹಾರ. ಹೀಗೆ ಪ್ರತ್ಯಾಹಾರದ ವಿಚಾರವನ್ನು ಬಹಳ ಸುಂದರವಾಗಿ ಅಲ್ಲಮಪ್ರಭುದೇವರ ವಚನಗಳು, ಅಕ್ಕ ಮಹಾದೇವಿಯರ ವಚನಗಳು, ಶಿವಾನುಭಾವಿ ದಾಸಿಮಯ್ಯನವರ ವಚನಗಳು, ಭಕ್ತಿ ಭಂಡಾರಿ ಪ್ರಧಾನಮಂತ್ರಿ ಕೇಶಿರಾಜರ ಕಂದಪದ್ಯಗಳು ಅಪೂರ್ವವಾಗಿ ವಿವರಿಸುತ್ತವೆ. ಅನುಭಾವ ಕ್ರಾಂತಿಗೆ ಅಲ್ಲಮಪ್ರಭುದೇವರ ಇನ್ನೊಂದು ವಚನವನ್ನು ಇಲ್ಲಿ ಪ್ರತ್ಯಾಹಾರ ಅಷ್ಟಾಂಗ ಯೋಗದೊಳಗೆ ಯಮ, ನಿಯಮ, ಆಸನ, ಪ್ರಾಣಾಯಾಮ, ಪ್ರತ್ಯಾಹಾರ. ಪ್ರತ್ಯಾಹಾರ ಅಷ್ಟಾಂಗ ಯೋಗದಲ್ಲಿ ಐದನೇದು. ಆ ಪ್ರತ್ಯಾಹಾರಕ್ಕೆ ಅಲ್ಲಮಪ್ರಭುದೇವರ ಇನ್ನೊಂದು ಸುಂದರವಾದ ವಚನವನ್ನು ಇಲ್ಲಿ ವಿವರಿಸ್ತೇನೆ. ತನುವ ತೋಂಟವ ಮಾಡಿ, ಮನವ ಗುದ್ದಲಿ ಮಾಡಿ, ಅಗೆದು ಕಳೆದನಯ್ಯ ಭ್ರಾಂತಿಯ ಬೇರ, ಒಡೆದು ಸಂಸಾರ ಹೆಂಟೆಯ ಬಗಿದು ಬಿತ್ತಿದನಯ್ಯ ಬ್ರಹ್ಮ ಬೀಜವ, ಅಖಂಡ ಮಂಡಲವೆಂಬ ಬಾವಿ ಪವನವೇ ರಾಟಾಳ, ಸುಷುಮ್ನ ನಾಳದಿಂದ ಉದಕವ ತಿದ್ದಿ, ಬಸವಗಳು ಐವರು ಹಸನು ಗೆಡಿಸಿಹರೆಂದು ಸಮತೆ ಸೈರಣೆ ಎಂಬ ಬೇಲಿಯ ನಿಕ್ಕಿ, ಯಾವಾಗಲೂ ತೋಟದಲ್ಲಿ ಜಾಗರವಿದ್ದು ಸಸಿಯ ಸಲಹಿದೆನು ಕಾಣ ಗುಹೇಶ್ವರ. ಇದೊಂದು ಅನುಭಾವ ಕ್ರಾಂತಿಯ ವಚನ.
ರೈತರು ಬೇಸಾಯ ಮಾಡ್ತಾರೆ. ಎಲ್ಲಿ ನೀರಿನ ಅನುಕೂಲತೆ ಇರುತ್ತೆ, ಎಲ್ಲಿ ಮಳೆ ಚೆನ್ನಾಗಿ ನಡೆಸ್ಕೊಡ್ತದೆ, ಆಗ ಸಂತೃಪ್ತಿಯಿಂದ ಭೂಮಿ ತಾಯಿಗೆ ವಂದಿಸಿ, ಮಳೆರಾಯನಿಗೆ ವಂದಿಸಿ, ಎಲ್ಲ ಕೃಷಿಕರು ರೈತರು ಮಳೆರಾಯ ವರುಣ ಹೀಗೆ ವರ್ಷ ವರ್ಷವೂ ನಡೆಸ್ಕೊಡಪ್ಪ ಅಂಥೇಳಿ ಮಳೆರಾಯನಿಗೆ ವಂದಿಸಿ, ಗಂಗಮ್ಮ ನೀರಿಗೆ ವಂದಿಸಿ, ಭೂಮಿಗೆ ವಂದಿಸಿ ಬೇಸಾಯವನ್ನು ಅವರು ಭಕ್ತಿಯಿಂದ ನಡೆಸ್ತಾರೆ. ಒಳ್ಳೆ ಬೆಳೆಯನ್ನು ತೆಗಿತಾರೆ, ಸಮೃದ್ಧಿಯಾಗಿ ಸುಗ್ಗಿಯ ಬೆಳೆ ಬರ್ತದೆ. ಇಂಥ ರೈತಾಪಿ ಬೇಸಾಯವನ್ನು ಮಾಡ್ತಕ್ಕಂಥ ಕೃಷಿಕರಿಗೆ ಅಲ್ಲಮ ಪ್ರಭುದೇವರು ಭಾಳ ಸುಂದರವಾದ ಅನುಭಾವ ಕ್ರಾಂತಿಯ ವಿಚಾರವನ್ನು ಈ ವಚನದಲ್ಲಿ ದಿಗ್ದರ್ಶನ ಮಾಡಿಸಿದ್ದಾರೆ. ತನುವ ತೋಂಟವ ಮಾಡಿ ಮನವ ಗುದ್ದಲಿ ಮಾಡಿ. ಅಯ್ಯ ರೈತ ಮಹಾಶಯರೇ, ಬಹಳ ಸುಂದರವಾದ ಕಾಯಕವನ್ನು ನೀವು ಮಾಡ್ತಾ ಇದ್ದೀರಿ. ಜನರ ಹಸಿವನ್ನು ನಿವಾರಣೆ ಮಾಡತಕ್ಕಂಥ ಪರಮ ಶ್ರೇಷ್ಠವಾದ ಕಾಯಕವನ್ನು ನೀವು ಮಾಡ್ತಾ ಇದ್ದೀರಿ. ನಿಮಗೆ ಶರಣು ಶರಣಾರ್ಥಿ, ನಿಮಗೆ ವಂದನೆಗಳು. ನೀವು ಹೇಗೆ ಭೂಮಿಯಲ್ಲಿ ಬೆಳೆಯನ್ನು ತೆಗಿತೀರಲ್ವ, ಇಡೀ ಭೂಲೋಕದ ಜನಸಮುದಾಯಕ್ಕೆ ಅನ್ನ ನೀಡುವ ರೈತರಾಗಿದ್ದೀರಲ್ವಾ, ಜನಸಮುದಾಯವನ್ನೆಲ್ಲ ಹಸಿವಿನಿಂದ ಪಾರು ಮಾಡುವ ನೀವು ಅಂತರಂಗದಲ್ಲಿಯೂ ಕೂಡ ಅನುಭಾವದ ಬೇಸಾಯವನ್ನು ಮಾಡಬೇಕು. ಆ ವಿಚಾರವನ್ನು ನಿಮಗೆ ತಿಳಿಸ್ಕೊಡ್ತೇನೆ. ಹೊರಗೆ ಭೂಮಿಯಲ್ಲಿ ಬೇಸಾಯ ಮಾಡ್ತಿರಲ್ವಾ, ಹಾಗೆ ನಮ್ಮ ದೇಹವು ಹೊಲ. ಹೊರಗೆ ಭೂಮಿಯಲ್ಲಿ ಹರಗುತ್ತೀರಿ, ಉಳುಮೆ ಮಾಡ್ತೀರಿ ಅಲ್ವಾ, ಹಾಗೆ ನಮ್ಮ ದೇಹದಲ್ಲೂ ಕೂಡ ಉಳುಮೆಯನ್ನು ಮಾಡಬೇಕು. ಹೊರಗೆ ಹಲುವೆ, ನೇಗಿಲ, ಟ್ರ್ಯಾಕ್ಟ್ರ, ಟಿಲ್ಲರ, ಗುದ್ದಲಿ, ಸಲಿಕೆ ಇವುಗಳಿಂದೆಲ್ಲ ಅಗತ್ಯ ಉಳುಮೆ ಮಾಡ್ತೀರಿ. ಹಾಗೆ ಇಲ್ಲಿ ಕೂಡ ಈ ಎಲ್ಲ ಆಯುಧ ನಮ್ಮ ಮನಸ್ಸು. ಎಲ್ಲವೂ ಕೂಡ ಉಳುಮೆ ಮಾಡಬೇಕು. ಅಲ್ಲಿ ಉಳುಮೆ ಮಾಡಿ ಕಸ, ಗರ್ಕೆ ಹೀಗೆಲ್ಲ ಹುಲ್ಲು ಎಲ್ಲ ಕಳೆ ಎಲ್ಲ ತೆಗಿತೀರಲ್ವ, ಹಂಗೆ ಇಲ್ಲೂ ಕೂಡ ಕಳೆ ಇದೆ. ಪಂಚ ವಿಷಯಗಳ ಕಳೆ ಇದೆ, ಸಪ್ತ ವ್ಯಸನದ ಕಳೆ ಇದೆ, ಅಷ್ಟ ಮದಗಳ ಕಳೆ ಇದೆ, ಅರಿಷಡ್ವರ್ಗಗಳ ಕಳೆ ಇದೆ. ಈ ಎಲ್ಲ ಕಳೆಯನ್ನು ಕಿತ್ತು ಬಿಸಾಕಬೇಕು, ಅಂತರಂಗದ ಹೊಲವನ್ನು ಹಸನು ಮಾಡಬೇಕು. ಹೀಗೆ ಅನುಭಾವ ಕ್ರಾಂತಿಗೆ ಅಲ್ಲಮ ಪ್ರಭುದೇವರು ಎಲ್ಲ ರೈತ ಸಮುದಾಯಕ್ಕೆ ಮುನ್ನುಡಿಯನ್ನು ಬರೀತಾರೆ. ಈ ರೀತಿಯಾಗಿ ಅನುಭಾವ ಕ್ರಾಂತಿಯನ್ನು ಅಲ್ಲಮ ಪ್ರಭುದೇವರು ಸದ್ದಿಲ್ಲದೆ ಅನುಭಾವ ಸಾಧನೆಗೆ ರೈತರ ಅಂತರಂಗದ ಕೃಷಿಗೆ ಕೂಡ ಮಾರ್ಗದರ್ಶನವನ್ನು ಮಾಡ್ತಾರೆ. ಮುಂದುವರೆದು ಹೇಳ್ತಾರೆ, ಒಡೆದು ಸಂಸಾರ ಹೆಂಟೆಯ ಬಗೆದು ಬಿತ್ತಿದ ನಯ್ಯ ಬ್ರಹ್ಮ ಬೀಜವ. ರೈತರು ಉಳುಮೆ ಮಾಡಿದಾಗ, ಟ್ರ್ಯಾಕ್ಟ್ ಹೊಡೆದಾಗ ದಪ್ಪ ದಪ್ಪ ಹೆಂಟೆಗಳು ಅಲ್ಲಲ್ಲೇ ಅಲ್ಲಲ್ಲೇ ಕಾಣ ಬರ್ತವೆ. ಆ ಹೆಂಟೆಗಳನ್ನೆಲ್ಲ ಪುಡಿ ಪುಡಿ ಮಾಡಲಿಕ್ಕೆ ಹಲವೆ ಹೊಡಿತಾರ, ಕುಂಟೆ ಹೊಡಿತಾರೆ. ಹೀಗೆ ಕುಂಟೆ, ಹಲವೆ ಇತ್ಯಾದಿಯನ್ನು ಹೊಡೆದು ಆ ಹೆಂಟೆಗಳನ್ನೆಲ್ಲ ಪುಡಿ ಮಾಡ್ತಾರೆ. ಅದೇ ಸಿರ್ಸಿ ಉತ್ತರ ಕನ್ನಡ ಜಿಲ್ಲೆಯೊಳಗೆ ಒಂದು ಕಟ್ಟಿಗೆದು ಒಂದು ದೊಡ್ಡ ಸುತ್ತಿಗೆ ಮಾಡಿಕೊಂಡು, ಕೋಲಿನ ಸುತ್ತಿಗೆ ಮಾಡಿಕೊಂಡು ಎಲ್ಲೆಲ್ಲಿ ಹೆಂಟೆಗಳಾಗಿರ್ತಾವಲ್ಲ ಆ ಹೆಂಟೆಗಳನ್ನೆಲ್ಲ ಸುತ್ತಿಗೆ ಒಳಗೆ ಒಂಟಿಯಾಗಿ ಹೊಡ್ಕೊಂಡು ಹೊಡ್ಕೊಂಡು ಹೋಗ್ತಾರೆ. ಇದನ್ನೆಲ್ಲ ಸಿರ್ಸಿ, ಮುಂಡಗೋಡ, ಕೆಲವು ಉತ್ತರ ಕನ್ನಡ ಜಿಲ್ಲೆ ಭಾಗದೊಳಗೆ ಗದ್ದೆಯಲ್ಲಿ ಬೇಸಾಯ ಮಾಡ್ತಕ್ಕಂಥವ್ರು ಹೀಗೆ ಹೊಡೆಯೋದನ್ನು ನಾವು ನೋಡ್ತೀವಿ. ಹೀಗೆ ಹೊಡೆದು ಸಂಸಾರ ಹೆಂಟೆಯ, ಈ ಹೊಡೆದು ಸಂಸಾರ ಹೆಂಟೆಯ ಎನ್ನೋದೇನಿದಲ್ಲ, ರೈತರು ದಪ್ಪ ದಪ್ಪ ಹೆಂಟೆಯನ್ನು ಹೊಡಿಲಿಕ್ಕೆ ಏನು ಮಾಡ್ತಾರೆ, ಅವು ಕಟ್ಟಿಗೆ ಸುತ್ತಿಗೆ ಮಾಡಿಕೊಂಡು ಹಲ್ವೆ ಕುಂಟೆಯಲ್ಲಿ ಅವುಗಳನ್ನು ಪುಡಿ ಮಾಡ್ತಾರೆ. ಹಾಗೆ ಅಂತರಂಗದಲ್ಲಿ ಕೂಡ ಸಂಸಾರದ ಹೆಂಟೆಗಳು ಉಂಟಾಗ್ತದೆ. ಸಂಸಾರದ ಹೆಂಟೆಗಳು ಅಂತಂದ್ರೇನು? ನಾನು, ನನಗೆ, ನನ್ನದು ಎನ್ನುವ ಮೋಹ ಮನುಷ್ಯನಿಗೆ ಹಿಡಿತದೆ. ಹೌದು, ಮಡದಿ ಮಕ್ಕಳು ಅನ್ನುವ ಪ್ರೀತಿ ಬೇಕು, ಆದರೆ ಅದು ಮೋಹವಾಗಬಾರದು ಎನ್ನುವುದನ್ನು ಅಲ್ಲಮ ಪ್ರಭುದೇವರು ಈ ವಚನದಲ್ಲಿ ವಿವರಿಸಿದ್ದಾರೆ. ಭೂಮಿಯನ್ನು ಹಸನು ಮಾಡಿದ ಮೇಲೆ ಅಲ್ಲೇನು ಮಾಡ್ತಾರೆ? ಬಗಿದು ಬಿತ್ತಿದನಯ್ಯ ಬ್ರಹ್ಮ ಬೀಜವ. ಇಡೀ ಹೊಲ ಎಲ್ಲ ಸಣ್ಣ ಮರಳ ಹುಡಿ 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 ಏನ ಆ ಸಂಪೂರ್ಣವಾಗಿ ಬಿತ್ತನೆ ಮಾಡತಕ್ಕಂಥ ಹೊಲದಲ್ಲಿ ತಿರುಗಾಡೋದೇ ಒಂದು ಆನಂದ. ಆ ಪಾದ ಸ್ಪರ್ಶಕ್ಕೆ ಆ ಹೊಲ ಬಹಳ ಹಿತವಾಗಿರ್ತದೆ. ಅಂಥ ಹೊಲದೊಳಗೆ ಬಿತ್ತನೆ ಮಾಡ್ತಾರೆ. ಕೂರಿಗೆ ಮೂಲಕ, ಮತ್ತೊಂದ್ರ ಮೂಲಕ, ಉಳುಮೆ ಮೂಲಕ ಬಿತ್ತನೆ ಮಾಡಿ ಆ ಬಿತ್ತನೆ ಮಾಡಿದ ಬೀಜ ಮೇಲೆ ಮಣ್ಣು ಮುಚ್ತಾರೆ. ಹೊಡೆದು ಸಂಸಾರ ಹೆಂಟೆಯ ಬಗೆದು ಬಿತ್ತಿದನೆಯ ಬ್ರಹ್ಮ ಬೀಜವ. ಅಲ್ಲಿ ರೈತರು ತಮಗೆ ಬೇಕಾದಂಥ ಫಸಲನ್ನು ಬಿತ್ತನೆಯಾಗಿ ಬಿತ್ತಾರೆ. ಗೋಧಿ, ಜೋಳ, ರಾಗಿ, ಭತ್ತ, ಹೆಸರು, ಉದ್ದು, ಹುರುಳಿ, ಶೇಂಗಾ, ಕಡಲೆಕಾಯಿ ಬೀಜ, ಹೀಗೆ ಅನೇಕ ಕಡಲೆ, ಈ ಥರದ್ದು 108 ಅರಿಶಿನ, ಹೀಗೆ ಅನೇಕ ಸಾಸಿವೆ, ಮೆಂತೆ, ಹೀಗೆ ರೈತರು ತಮ್ಮ ತಮ್ಮ ಭೂಮಿಯೊಳಗೆ ತಮ್ಮ ತಮ್ಮ ಪ್ರದೇಶದ ಅನುಸಾರವಾಗಿ ಯಾವ್ಯಾವ ಬೀಜವನ್ನು ಬಿತ್ತಬೇಕು ಅಂಥದ್ದೆಲ್ಲ ಬಿತ್ತನೆ ಮಾಡ್ತಾರೆ. ಕಾಯಿಪಲ್ಯ, ಹಣ್ಣು, ಮಾವು, ತೆಂಗು, ಬಾಳೆ, ಹೀಗೆ ಎಲ್ಲ ರೀತಿಯ ಬೆಳೆಯನ್ನು ಬೆಳೀತಾರೆ. ಬೆಳೆಯನ್ನು ನಾಟಿ ಮಾಡ್ತೀವಿ, ಬಿತ್ತನೆ ಮಾಡ್ತೀವಿ, ಪೈರು ಬರ್ತದೆ. ಆಗ ಬಂದ ಮೇಲೆ ಬೆಳೆ ನಮ್ಮ ಕೈ ಸಿಗ್ತತೆನಾ? ರೈತರು ಏನು ಮಾಡ್ತಾರೆ? ಆ ಬೆಳೆಗೆ ಬೇಲಿ ಹಾಕ್ತಾರೆ, ಹೋಗಿ ಬಂದು ಹೋಗಿ ಬಂದು ನಿಗಾ ಮಾಡ್ತಾರೆ. ಹಾಗೆ ಅನುಭಾವ ಕ್ರಾಂತಿಯನ್ನು, ಅನುಭಾವ ಸಾಧನೆಯನ್ನು ಅಂತರಂಗದಲ್ಲಿ ಮಾಡುವ ಕಾಲಕ್ಕೆ ಇಲ್ಲಿ ವಿಷಯ ಅನ್ನತಕ್ಕಂಥ ಬಸವಗಳು, ಸಪ್ತ ವ್ಯಸನಗಳು ಅನ್ನತಕ್ಕಂಥ ಕ್ರೂರ ಪ್ರಾಣಿಗಳು, ಅಷ್ಟ ಮದಗಳು ಎನ್ನತಕ್ಕಂಥ ಮದವೆದ್ದ ಪ್ರಾಣಿಗಳು, ಷಡೂರ್ಮಿಗಳು ಅನ್ನತಕ್ಕಂಥ ಪ್ರಾಣಿಗಳು ಬೆಳೆಯನ್ನು ನಾಶ ಮಾಡದ ಹಾಗೆ ರೈತ ಅಲ್ಲಿ ಹೇಗೆ ಬೇಲಿ ಹಾಕಿ ಎಚ್ಚರ ಇರ್ತಾನೋ, ಇಲ್ಲಿ ಅಂತರಂಗದಲ್ಲಿ ಕೂಡ ಅನುಭಾವಿ ಏನು ಮಾಡ್ತಾರೆ, ಯಾವಾಗಲೂ ಎಚ್ಚರದಲ್ಲಿರ್ತಾನೆ.
ತನ್ನ ಭೂಮಿಗೆ ನೀರನ್ನು ಆಗಾಗ್ಗೆ ಹಾಯಿಸ್ತಾನೆ. ರೈತರು ಕಾಲುವೆಯಿಂದ, ಅಣೆಕಟ್ಟಿನಿಂದ, ಕೆರೆಯಿಂದ, ಕುಂಟೆಯಿಂದ ನೀರನ್ನು ಹಾಯಿಸ್ತಾರೆ. ಇಲ್ಲಿ ಹೆಂಗ ನೀರ? ಇದಕ್ಕೆ ಅಲ್ಲಮಪ್ರಭು ವಚನದಲ್ಲಿ ಹೇಳ್ತಾರೆ, ಸುಷುಮ್ನ ನಾಳದಿಂದ ಉದಕವ ತಿದ್ದಿ, ಇಡ ಪಿಂಗಳ ಸುಷುಮ್ನ ನಾಳ ಕ್ಯಾನಲ್, ಬಗಿದು ಬಿತ್ತಿದನಯ್ಯ ಬ್ರಹ್ಮ ಬೀಜವ ಅಖಂಡ ಮಂಡಲವೆಂಬ ಬಾವಿ. ಇಲ್ಲಿ ಅಖಂಡ ಮಂಡಲದ ಬಾವಿಯನ್ನು ತೆಗಿತಾನೆ. ಅನುಭಾವ ಕ್ರಾಂತಿ, ಅನುಭವದ ಬೆಳೆನಲ್ಲಿ ಬೆಳಕೆ, ಇಡ ಪಿಂಗಳ ಸುಷುಮ್ನ ನಾಡಿ ಮೇನ್ ಮೂರು ಕ್ಯಾನಲ್ ಮೂಲಕ ಆ ಕೆಳಗೆ ನೀರೇನಿರ್ತದೋ ಅದನ್ನು ಮೇಲೆ ತರ್ತಾನೆ. ಅಖಂಡ ಮಂಡಲ ಬಾವಿಯಿಂದ ತಂದು ಎಲ್ಲ ಕಡೆ ಶರೀರದ ಅಂತರಂಗದ ತುಂಬ ನೀರನ್ನು ಹಾಯಿಸ್ತಾನೆ. ನೀರಂದ್ರೇನು? ಅದು ಭಕ್ತಿ. ಅಲ್ಲಿ ರೈತರು ಬೆಳೆಗೆ ಫಸಲಿಗೆ ನೀರನ್ನು ಹಾಯಿಸಿದರೆ, ಇಲ್ಲಿ ಅನುಭಾವಿ ಶರಣರು ಏನು ಮಾಡ್ತಾರೆ? ಭಕ್ತಿ, ಸದಾಚಾರ, ಸನ್ನಡತೆ, ಸದ್ವಿಚಾರ, ಸತ್ಸಂಗ, ಅಧ್ಯಯನ, ವಿಚಾರ, ಚಿಂತನೆ, ಸದ್ಭಕ್ತಿ, ಸುಜ್ಞಾನ, ಕಥಾಶ್ರವಣ, ಮಹಾತ್ಮರ ಬದುಕಿನ ಅನೇಕ ಜೀವನ ಚರಿತ್ರೆಯ ಕಥೆಗಳನ್ನು ಕೇಳುವುದು, ಶ್ರವಣ, ಮನನ, ನಿಧಿಧ್ಯಾಸನ ಎಲ್ಲವನ್ನು ಕೂಡ ಅನುಭಾವಿ ಶರಣರು ನಡೆಸ್ತಾರೆ. ಸಜ್ಜನರು, ಸದ್ಭಕ್ತರು ತಮ್ಮ ಜೀವನದ ಪರ್ಯಂತ ಇವನ್ನು ನಡೆಸ್ಕೊಂಡು ಹೋಗ್ತಾರೆ. ಹೀಗೆ ಇವೆಲ್ಲವನ್ನು ನಡೆಸ್ತಕ್ಕಂಥ ಕಾಲದೊಳಗೆ ಆ ಸುಳಿದೆಗೆದು ಬೆಳೀತದೆ, ಬೆಳೆ ಪೈಲು ಬರ್ತದೆ, ಬೆಳೆ ಹಾಲು ತುಂಬ್ತದ. ಪಕ್ಷಿಗಳು, ದನಕರುಗಳು ಆ ಬೆಳೆಯನ್ನು ನಾಶ ಮಾಡಬಾರದು ಅಂತೇಳಿ ಪಕ್ಷಿಗಳು ಬರದಂಗೆ, ದನಕರುಗಳು ಬರದಂಗೆ ಬೇಲಿಯನ್ನು ಹಾಕಿ ಯಾವಾಗಲೂ ಎಚ್ಚರ ಇರ್ತಾನೆ. ಆಗ ಬಂದಂಥ ಬಿಸಿಲಿನಿಂದ ಹಣ್ಣಾದಂಥ ಹಾಲು ತುಂಬದಂಥ ಬೆಳೆಗಳು ಕಾಯಿ ಆಗ್ತವ, ಒಣಗ್ತವ, ಫಸಲು ಮೈದುಂಬ್ತದ. ಹಾಗೆ ಇಲ್ಲಿ ಅನುಭಾವಿ ಶರಣರು ಕೂಡ ವಿಷಯ ವ್ಯಸನಾದಿಗಳ ಕಡೆಗೆ, ಮದ ಮತ್ಸರಾದಿಗಳ ಕಡೆಗೆ, ಅರಿಷಡ್ಮೃಗಗಳ ಕಡೆಗೆ ಹೋಗದ ಹಾಗೆ ಎಚ್ಚರಿಕೆಯನ್ನು ತೆಗೆದುಕೊಂಡು ಮಹಾತ್ಮರ ವಾಣಿಯನ್ನು, ಚಿಂತನೆಗಳನ್ನು, ಶ್ರೇಷ್ಠ ಗ್ರಂಥಗಳನ್ನು, ಸದ್ಭಕ್ತಿ ವಿಚಾರಗಳನ್ನು ಕೇಳಿ ಸದ್ಭಕ್ತಿ ಆಚರಣೆಯನ್ನು ಜೀವನದಲ್ಲಿ ಪಾಲನೆ ಮಾಡಿಕೊಂಡು ಹಗಲಿರುಳು ಅವನು ಎಚ್ಚರವನ್ನು ಇದ್ದಂಥ ಕಾಲದೊಳಗೆ ಸದ್ಭಕ್ತಿಯ ಬೆಳೆ ಫಸಲು ಬಂದೇ ಬರ್ತದೆ. ದೈವಾನುಗ್ರಹ ನಮ್ಮ ಜೀವನದಲ್ಲಿ ಬರ್ತದೆ. ನಮ್ಮ ಬದುಕು ಸುಂದರ ಆನಂದಮಯವಾಗ್ತದೆ. ಇದು ಅನುಭವ ಕ್ರಾಂತಿ. ಅಲ್ಲಿ ರೈತ ಭೂಮಿಯಲ್ಲಿ ಬೆಳೆ ಫಸಲನ್ನು ಪಡೆದ ಹಾಗೆ ಇಲ್ಲಿ ಅನುಭಾವಿ ಕೂಡ ತನ್ನ ಅಂತರಂಗದೊಳಗೆ ಭಕ್ತಿ ಜ್ಞಾನದ ಅನುಭವದ ಫಸಲನ್ನು ಪಡೆದುಕೊಳ್ಳಬೇಕು ಹೇಗೆ ಎನ್ನುವುದನ್ನು ತನುವ ತೋಂಟವ ಮಾಡಿ ಮನವ ಗುದ್ದಲಿ ಮಾಡಿ ಅಗೆದು ಕಳೆದನಯ್ಯ ಭ್ರಾಂತಿಯ ಬೇರ ಎನ್ನುವ ಈ ವಚನದೊಳಗೆ ಅನುಭಾವ ಕ್ರಾಂತಿಯ ಬಹಳ ಸುಂದರವಾದ ಉದಾಹರಣೆ, ತುಂಬ ಬಹಳ ಸಾದೃಶ್ಯ ರೂಪಕವಾಗಿ ಅಲ್ಲಮ ಪ್ರಭುದೇವರ ವಚನವನ್ನು ವಿವರಿಸಿದ್ದಾರೆ. ಇದು ಅನುಭವ ಕ್ರಾಂತಿ. ಇದು ಪ್ರತ್ಯಾಹಾರಕ್ಕೆ ಬಹಳ ಸುಂದರವಾದ ವಚನ. ಈಗ 6 ಉಸಿರಾಟಗಳು ಧ್ಯಾನ, ಧ್ಯಾನ 6 ಉಸಿರಾಟ, ಸಿದ್ಧತೆ ನಿಧಾನವಾಗಿ ತೆಗೆದುಕೊಳ್ಳಿ, ನಿಧಾನವಾಗಿ ಬಿಡಿ.
ಓಂ ಶಾಂತಿ ಶಾಂತಿ ಶಾಂತಿ. ಧ್ಯಾನ 6 ಉಸಿರಾಟಗಳು. ಸಿದ್ಧತೆ ಆರಂಭ. ಓಂ ಶಾಂತಿ ಶಾಂತಿ ಶಾಂತಿ. ಅಷ್ಟಾಂಗ ಯೋಗದಲ್ಲಿ ಪ್ರತ್ಯಾಹಾರ 5ನೇ ಪ್ರತ್ಯಾಹಾರ ಸಂಚಿಕೆ 4. ಪ್ರತ್ಯಾಹಾರ ಶಬ್ದಶಃ ಮೀನಿಂಗ್ ಅರ್ಥ ಏನಪ್ಪ ಅಂತೇಳಿದರೆ ಪ್ರತಿ ಆಹಾರ. ಆಹಾರ ಅಂದರೆ ಅನ್ನ. ದೇಹಕ್ಕೆ ಅನ್ನ ಹೇಗೆ ಅವಶ್ಯಕವೋ ಹಾಗೆ ಈ ಜೀವನು ಶರೀರವನ್ನು ಧರಿಸಿ ಬಂದ ಮೇಲೆ ಕೇವಲ ಜನನ ಮರಣ ಜನನ ಮರಣಗಳ ಸುತ್ತುವಿಕೆಯಲ್ಲ, ಮನೆ ಮಡದಿ ಮಕ್ಕಳು ಕಾಯಕ ಸಂಸಾರ ಇದರಲ್ಲಿ ನಿರತರಾಗಿ ಮತ್ತೆ ಜನನ ಮರಣ ಸಂಸಾರದಲ್ಲಿ ಸುತ್ತುವುದಲ್ಲ. ಈ ಜನನ ಮರಣದಲ್ಲಿ ನಾವು ಮನೆ ಮಡದಿ ಮಕ್ಕಳು ಕುಟುಂಬ ಈ ಜೀವನವನ್ನು ನಡೆಸಿಕೊಂಡು ಅದರ ಜೊತೆಗೆ ಅನುಭಾವ ಜೀವನವನ್ನು ನಡೆಸಿಕೊಂಡು ಹೋಗುವುದೇ ಇದು ಪ್ರತ್ಯಾಹಾರ. ಇದೇ ಶಿವಶರಣರ ಅನುಭಾವ ಕ್ರಾಂತಿ.
ಹಲ್ಲು ನೋವು, ಹುಳುಕು ಹಲ್ಲು, ಹಲ್ಲು ಒಸಡಿನಲ್ಲಿ ರಕ್ತಸ್ರಾವ ಗುಣವಾಗಲು ಶಿವ ದಂತಕಾಂತಿಯನ್ನು ಉಪಯೋಗಿಸಿರಿ.
ನೀವು ನಮಗೆ ಮೌಲಿಕವಾದ ಸಬ್ಸ್ಕ್ರೈಬರ್, ವ್ಯಾಲ್ಯೂಬಲ್ ಸಬ್ಸ್ಕ್ರೈಬರ್. ನೀವಾಗಲೇ ಸಬ್ಸ್ಕ್ರೈಬ್ ಮಾಡಿರ್ಬೋದು, ಮಾಡಿಲ್ಲದೆ ಹೋದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಅಲ್ಲಿ ಬೆಲ್ ಬಟನ್ ಬರುತ್ತೆ, ಬೆಲ್ ಬಟನನ್ನು ಒತ್ತಿ. ನಿಮ್ಮ ವಾಟ್ಸಪ್ಪಲ್ಲಿ ಅನೇಕರ ನಂಬರ್ಗಳಿರುತ್ತೆ, ಕನಿಷ್ಠ 10 ಜನಕ್ಕೆ ಈ ವಿಡಿಯೋಗಳನ್ನು ನೀವು ಕಳುಹಿಸಿ.